ಮಲ್ಲೇಶಿ, ಮಲ್ಲೇಶಿ.
ಏನು ಸ್ನೇಹ?
ಮಲ್ಲೇಶಿ, ನಿಮ್ಮಮ್ಮನ ಕರ್ಕೊ ನಡಿ, ನಾವು ಊರಿಗೆ ಹೋಗೋಣ.
ಇದೇನು ಹಿಂಗೆ ಹೇಳ್ತಾ ಇದೀಯಾ? ನಾವಿನ್ನೂ ನಿಮ್ಮ ಅಮ್ಮನ ಮಾತಾಡ್ಸಿಲ್ಲ, ಏನೂ ಇಲ್ಲ.
ಅಯ್ಯೋ, ನಮ್ಮ ಅಕ್ಕನ ಹೇಳ್ತಾವಳೆ, ಹ್ಞೂ ಅವ್ರೇನೋ ಕೇಸ್ ವಾಪಸ್ ತಗೊಂತಾರಂತೆ. ಅವನು ಸತ್ತೋದ್ನಲ್ಲ, ಅವನು ಯಾವನ ಒಬ್ಬನ ಕಿತ್ತೋದನ, ಅವ್ನ ಮಕ್ಕ ಮುಚ್ಚೋಗ ಲೋಪರ್ ನನ್ನ ಮಗನಿಂದ ನಮ್ಗೆ ನಮ್ದು ಇಲ್ದಿರ ಆಗೋಯ್ತು. ಅವನ ಎದುರು ಬಿದ್ದೋಗ. ಹ್ಞೂ ಅದಕ್ಕೆ ದುಡ್ಡು ಕೊಡ್ಬೇಕಂತೆ ಅವ್ರಗ. ಕೇಸ್ ವಾಪಸ್ ತಗೊಂಡ್ರೆ ನಮ್ಮ ಅಮ್ಮನ ಮನೆಗೆ ಬರ್ತಾಳಂತೆ.
ಒಳ್ಳೇದೇ ಆಯ್ತಲ್ಲ, ಒಳ್ಳೇದೇ ಆಯ್ತಲ್ಲ. ನಿಮ್ಮ ಅಮ್ಮನ ಶಿಕ್ಷೆ ಆಗೋದು ತಪ್ಪೈತೆ, ಈ ಪದ್ಧತಿ ಎಲ್ಲ ತಪ್ಪೈತಲ್ಲ. ಹಾಂ.
ಅಷ್ಟಿಷ್ಟಲ್ಲಪ್ಪ, ಒಂದು ಕೋಟಿ ಅಂತೆ. ಆ ಒಂದು ಕೋಟಿನ ನಾನು, ನಮ್ಮ ಅಕ್ಕನು, ನಮ್ಮ ತಾತನು ಮೂರು ಜನ ಹಾಕಿ ಅವ್ರಿಗೆ ದುಡ್ಡು ಕೊಡೋದಂತೆ.
ಹ್ಞೂ, ಕೊಡೋಣ ಬಿಡು, ಅದಕ್ಕೇನಂತೆ. ನಿಮ್ಮ ಅಮ್ಮನ ಖುಷಿಯಾಗಿರ್ಲಿ ಬಿಡು.
ಏ ಯಾವ್ದಾನ ಒಂದು ಲಾಯರ್ ನಿಕ್ಬಿಟ್ಟು ಕೇಸ್ ವಾದ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಹೋಗಿ ನಮ್ಮಮ್ಮನ್ನ ಮಾತಾಡ್ಸ್ಕೊಂಡು ಊರಿಗೆ ಹೋಗೋಣ ಅಂತ ನಾನು ಅನ್ಕೊಂಡು ಬಂದಿತ್ತು. ಓ ಕೋಟಿಗೆ ಕೋಟಿಗಳಂದ್ರೆ ಎಲ್ಲಿಂದ ತರೋಣ? ನಮ್ಗೆ ಬೀಳ್ತೈತೆ ಇಪ್ಪತ್ತು ಇಪ್ಪತ್ತೈದು ಲಕ್ಷ ನಮ್ಮ ತಲೆ ಮೇಲೆ, ಎಲ್ಲಿಂದ ತರೋಣ ನಾವು?
ಹೇಯ್, ಬಾಯಿ ಮುಚ್ಚು. ಎತ್ತು ತಾಯಿ ಬಗ್ಗೆ ಹಂಗೆಲ್ಲ ಮಾತಾಡಬಾರ್ದು. ಏನು ಬುದ್ಧಿ ಕಲ್ತಿದ್ಯಾ ನೀನು? ಹಾಂ, ಖರ್ಚು ಮಾಡ್ಬೇಕಮ್ಮ, ಇನ್ನೇನು ಮಾಡ್ತೀಯಾ? ಅವ್ರು ಹೆಂಗೂ ವಾಪಸ್ ತಗೊಂತೀನಿ ಅಂತ ಹೇಳ್ತಾವ್ರಲ್ಲ, ವಾಪಸ್ ತಗೊಂಡ್ಮೇಲೆ ಈ ಪದ್ಧತಿನೇ ಇರಲ್ಲ, ಏನು ಮಾಡೋಕತ್ತೈತೆ?
ನೋಡ್ ಮಲ್ಲೇಶಿ, ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷ ಅಂತಂದ್ರೆ ನಾನು ಅದಕ್ಕೆಲ್ಲ ಒಪ್ಪಲ್ಲ. ಯಾವ್ದನ ಒಂದು ಒಳ್ಳೆ ಲಾಯರ್ ನಿಕ್ಕು, ವಾದ ಮಾಡಲಿ, ಪರವಾಗಿಲ್ಲ. ಹ್ಞೂ ತಿಂದ್ರೆ ಒಂದು ಲಕ್ಷ ತಿಂದ ನಾವು. ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೀಯ ನೀನು? ಹಾಂ, ನಮ್ಮ ಅಮ್ಮನಲ್ಲ ಸ್ನೇಹ, ನಮ್ಮ ಅಮ್ಮನಲ್ಲ ಮನ್ಸಿಗೆ ಬೇಜಾರು ಮಾಡ್ಕೊಂಡು ಏನಾದರೂ ಹೆಚ್ಚು ಕಡಿಮೆ ಮಾಡ್ಕೊಂಬಿಟ್ರೆ ಅಲ್ಲೇ ಏನು ಮಾಡ್ತೀಯ ನೀನು? ಹಾಂ ನೋಡು, ಎತ್ತು ತಾಯಿ ಎಂಥವಳೇನಾಗಲಿ ಅವಳಿಗೆ ಗೌರವ ಕೊಡಬೇಕಾಗಿರೋದು ನಾವು. ನನಗೋಸ್ಕರ ಅಮ್ಮನ ಹಂಗೆ ಮಾಡಿರೋದು. ನನಗೂ ನಿನಗೂ ಏನೂ ಸಂಬಂಧ ಇಲ್ಲೇನೆ? ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ತಾಯಿ ಮೇಲೆ ಪ್ರೀತಿ ಇಲ್ಲೇನೆ? ನಮ್ಮ ಅಮ್ಮನ ಉಳಿಸ್ಕೊಬೇಕಾಗಿರೋ ಜವಾಬ್ದಾರಿ ನಮ್ಮದು. ನಮ್ಮನ್ನು ಕಾಯೋ ಟೈಮಾಗ ನಮ್ಮಮ್ಮ ನಮ್ಮನ್ನು ಕಾದವಳೆ. ಇವಾಗ ನಾವು ನಮ್ಮಮ್ಮನ ಕಾಯಬೇಕು. ಏನು ಮಾಡ್ತೀಯಾ? ಪ್ರಪಂಚದೊಳಗೆ ಯಾರು ಮಾಡಿದ ಕೆಲಸ ನಮ್ಮಮ್ಮನ ಮಾಡಿಲ್ಲ. ಇವಾಗ ಅವರೇ ಮುಂದೆ ಬಂದವ್ರು ತಾನೇ, ಕೇಸ್ ವಾಪಸ್ ತಗೊಂತೀರಿ, ನಮಗೆ ದುಡ್ಡು ಕೊಟ್ರಿ ಅಂತ, ಸೆಟ್ಲ್ ಮಾಡ್ರಿ ಅಂತ. ಇವಾಗ ನಾವ್ಯಾಕೆ ಅದನ್ನ ಕ್ಲಿಯರ್ ಮಾಡ್ಕೊಟ್ಟು ಅಮ್ಮನ ಮನೆಗೆ ನೆಮ್ಮದಿಯಾಗಿರ್ತಲ್ತಾನೆ? ನೋಡಮ್ಮ, ನೀನು ಹರಿಕತೆ ಪುರಾಣ ನಮಗೆ ಬೇಕಾಗಿಲ್ಲ. ನಮ್ಮ ಹತ್ರ ಅಷ್ಟು ದುಡ್ಡಿಲ್ಲ, ನಮ್ಗೆ ಯಾರು ಕೊಡಲ್ಲ. ನಮ್ಮ ಅವನು ಒಂದು ರೂಪಾಯಿ ಕೊಡೋಕ್ಕೆ ನೂರ ಮಾತು ಮಾತಾಡ್ತಾನೆ. ನಿನಗೇನಮ್ಮ, ನಿಮ್ಮ ಯಜಮಾನ ದಂಡಿಗೆ ಆಸ್ಪತ್ರೆಗೆ ಸಂಪಾದನೆ ಮಾಡ್ತಾನೆ, ತಕೊಂಬಂದು ಕೊಡ್ತಾನೆ. ನಮ್ಗ ನಮಗೆ ಯಾರು ಹೇಳು? ನನ್ನ ಗಂಡ ಯಾರ್ದಾನ ಕೈಯೋ ತಲೆನೋ ತೆಗೆದ್ರೆ ಒಂದಷ್ಟು ದುಡ್ಡು ಬರ್ತೈತೆ, ಅದ್ರಾಗ ನಾವು ಜೀವನ ಮಾಡಬೇಕು.
ಹೈ, ಮುಚ್ಚು ಬಾಯಿ, ಮುಚ್ಚ ಬಾಯಿ. ಎತ್ತು ತಾಯಿ ಅಂದ್ರೆ ಇದೇ ನಾನು ಕೊಡ್ತಾ ಇರೋ ಗೌರವ? ಇದೇ ನಾನು ಕೊಡ್ತಾ ಇರೋದು ನಿನ್ ಗೌರವ? ಒಬ್ರಿಗೊಬ್ರು ಸಹಾಯ ಮಾಡಬೇಕು. ಏನಕ್ಕೆ ಸಂಬಂಧಗಳಿರೋದು? ಸಂಬಂಧಗಳಿಗೆ ಬೆಲೆ ಕೊಡು ಫಸ್ಟು. ಏನಕ್ಕೆ ಮಾತು ಮಾತಾಡ್ತಾ ಇದೀಯಾ? ಇವಾಗ ನಮ್ಮಮ್ಮನ ಸಿಕ್ಕಿರೋದು ನನಗೆ ಎಷ್ಟು ಖುಷಿ ಆಗೈತೆ ಗೊತ್ತಾ? ಹಾಂ, ಇದ್ದಾಗ ಚೆನ್ನಾಗಿ ನೋಡ್ಕೊಬೇಕು, ಹೋದ್ಮೇಲೆ ಏನು ನೋಡ್ಕೊಳಂಗಿದ್ದೀರಿ ನಾವು? ಅತ್ತಿಗೆ ಹೇಳ್ದಂಗೆ ಮನ್ಸಿಗೆ ಏನಾದರೂ ಬೇಜಾರು ಮಾಡ್ಕೊಂಡು ಜೈಲೆಲ್ಲ ಏನಾದರೂ ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ಏನು ಮಾಡೋದು ಅವಾಗ? ಏನು ಮಾಡೋದು ಹೇಳು? ಇರೋ ಜೀವನ ಚೆನ್ನಾಗಿ ನೋಡ್ಕೊಬೇಕು. ಇವತ್ತು ನಮ್ಮಮ್ಮ ನನಗೆ ಸಿಕ್ಕಿರೋದಕ್ಕೆ ನನಗೆ ಮನ್ಸಿಗೆ ಎಷ್ಟು ಖುಷಿ ಆಗ್ತೈತೆ. ನೂರಾರು ಕೋಟಿ ಸಿಕ್ತಂಗೆ ಆಸ್ತಿ ಸಿಕ್ಕಷ್ಟೇ ಖುಷಿ ಆಗ್ತೈತೆ ನಮ್ಮಮ್ಮನ ಸಿಕ್ಕಿರೋದಕ್ಕೆ.
ಇರೋವಾಗ ಚೆನ್ನಾಗಿ ನೋಡ್ಕೊಬೇಕು ಸ್ನೇಹ, ಹೋದ್ಮೇಲೆ ಏನು ನೋಡ್ಕೊಳಂಗೈತೆ? ಇವಾಗ ಅವರೇ ಬರ್ತಾವ್ರಲ್ಲ, ನಾವು ದುಡ್ಡು ಕೊಡಿ ನಾವು ಕೇಸ್ ವಾಪಸ್ ತಗೊಂತೀವಿ ಅಂತ ಅಂತ ಅವಕಾಶನ ಉಪಯೋಗಿಸ್ಕೊಳ್ಳೋದು ಬಿಟ್ಬಿಟ್ಟು ಏನು ಮಾತಾಡ್ತಾ ಇದೀಯ ನೀನು? ನೀನು ಒಂದೆಣ್ಣಾಗಿ ಹಿಂಗೆಲ್ಲ ಮಾತಾಡಬಾರ್ದು.
ಎಲ್ಲಿಂದ ತತ್ತೀಯಾ? ಎಲ್ಲಿಂದ ತತ್ತೀಯಾ? ಎಲ್ಲಿಂದ ತತ್ತೀಯ ಹೇಳು. ಮೂವತ್ತು ಲಕ್ಷ ಆತೈತೆ, ಇಪ್ಪತ್ತೈದು ಮೂವತ್ತು ಲಕ್ಷ ಎಲ್ಲಿಂದ ತತ್ತೀಯ ನೀನು? ಯಾರು ಕೊಡ್ತಾರೆ ನಿನಗೆ?
ಅದೆಲ್ಲ ಕತೆ ನಿನಗೆ ಬೇಕಾಗಿಲ್ಲ, ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಮೂವತ್ತೈದು ಲಕ್ಷನಾಗಲಿ ಇಲ್ಲ ಒಂದು ಕೋಟಿನಾಗಲಿ ಬಿಡು. ಆಯ್ಮನು ನನಗೆ ತಾಯಿ ಇದ್ದಂಗೆ, ನಿನಗೆ ಹೆಂಗೆ ತಾಯಿನೋ ನನಗೂ ಹಂಗೆ ತಾಯಿ.
ಶಬಾಷ್ ಮಗನೇ, ಶಬಾಷ್, ಮೆಚ್ಚದೆ ನಿನ್ನ. ಎಂಥ ಮಾತು ಮಾತಾಡ್ಬಿಟ್ಟಪ್ಪ. ಹಾಂ, ಮೆಚ್ಚದೆ ಕಣಯ್ಯ ನಿನ್ನ. ನೀನಿವತ್ತು ನನ್ನ ಮಗನೂ ಅನ್ಸ್ಕೊಂಡೆ ನೋಡ.
ನೋಡಮ್ಮ, ನಮ್ಮ ತಂದೆ ತಾಯಿಗೆ ಯಾವ ಬುದ್ಧಿ ಇರ್ತೈತೋ ಮಕ್ಕಳಿಗೂ ಅದೇ ಬುದ್ಧಿ ಇರ್ತೈತೆ, ಆಯ್ತಾ? ಹಾಂ,
ಮಾವನಿಗೆ ಒಳ್ಳೆ ಬುದ್ಧಿನೇ ಕಲ್ಸೋನಪ್ಪ. ಕಷ್ಟ ಕಾಲದಾಗೆ ಸಂಬಂಧಿಗಳೇ ಆಗುತ್ತಿದ್ರೆ ಇನ್ಯಾರಪ್ಪ ಆತಾರೆ, ಇನ್ಯಾರ ಆತಾರೆ? ಏನು ಮಾಡ್ತೀಯ? ತಪ್ಪು ಮಾಡಿಬಿಟ್ಟವಳೆ, ಏನು ಮಾಡೋಕ್ಕಾಗಲ್ಲ. ಅದು ಒಂದು ಹೆಣ್ಣು ಮಗುಗೋಸ್ಕರ ತಪ್ಪು ಮಾಡಿಬಿಟ್ಟವಳೆ. ಇವಾಗ ಅವರೇ ನಾವು ಕೇಸ್ ವಾಪಸ್ ತಕೊಂತೀನಿ ಅಂತ ಬಂದಿರುವಾಗ ನೀನು ಹೇಳ್ದಂಗೆ ಆ ಅವಕಾಶನ ಕಳ್ಕೊಳಕ್ಕಾಗ್ತದ? ಏನೋ ಒಂದು ಮಾಡು ಮಗನೇ, ಮಾಡು. ಜನಗಳು ಮೆಚ್ಚಿದ್ರು ಮೇಲೆ ಆ ಭಗವಂತನವನಲ್ಲ, ಅವನ ಲೆಕ್ಕಕ್ಕಿರ್ಲಿ ಆಯಿತಾ? ನೀನು ಜನ ಮೆಚ್ಚೋ ಕೆಲಸ ಮಾಡಿದ್ರು ಪರವಾಗಿಲ್ಲ, ಆ ಭಗವಂತನ ಮೆಚ್ಚೋ ಕೆಲಸ ಮಾಡಿದ್ರೆ ಸಾಕು.
ನಾನು ಈ ಕೆಲಸ ಮಾಡೋದ್ರಿಂದ ನಿನ್ಗೆ ಸಂತೋಷ ಆಗ್ತೈತೆ ಅಂದರೆ ಖಂಡಿತ ನಾನು ಈ ಕೆಲಸ ಮಾಡೇ ಮಾಡ್ತೀನಮ್ಮ.
ಹ್ಞೂ ಮಗನೇ, ನನಗೆ ಸಂತೋಷ ಆಗ್ತದಪ್ಪ. ಅಯ್ಯಡ ಹೆಣ್ಮಕ್ಳಿಗೆ ತಾಯಿ ಅನ್ನೋರು ಒಬ್ಳಿದ್ರೆ ಅವ್ರಿಗೂ ಆಸೆ ಅಲ್ಲ. ಹಾಂ, ಎಷ್ಟು ಒದ್ದಾಡ್ತಾವ್ರೆ ತಾಯಿ ತಾಯಿ ಅಂತ. ನನಗೆ ಸಂತೋಷ ಆಗ್ತದಪ್ಪ, ಸಂತೋಷ ಆಗ್ತದೆ.
ಆಯಿತು ಬಿಡಮ್ಮ, ಆಯಿತು.
ಆದರೆ ಒಂದು ಮಾತಪ್ಪ, ಈ ಮನೆ ಯಜಮಾನಪ್ಪನವನಲ್ಲ ಶಿವಪ್ಪನ ಶಾನ್ ಬೋಗ್ರ, ಆ ಅಪ್ಪನ ಇಲ್ದಿರ ನೀವು ಯಾವ ಕೆಲಸನೂ ಮಾಡಂಗಿಲ್ಲ. ಆ ಅಪ್ಪನ ಇರೇ ಬೇಕು. ಆ ಅಪ್ಪನ ಮುಂದೆ ಇದ್ದು ನೀವು ಹಿಂದೆ ನಿಂತ್ಕೊಂಡು ಈ ಕೆಲಸ ಮಾಡಬೇಕು, ಆಯಿತಾ? ಯಾಕಂತಂದರೆ ಈ ಮನೆಗೆ ಆ ಅಪ್ಪನ ದೇವ್ರಿದ್ದಂಗೆ, ಆಯಿತಾ? ಆ ಅಪ್ಪನ ಮಾತು ಬಿಟ್ಟು ನೀವು ಮುಂದಕ್ಕೆ ಹೋಗೇ ಕೂಡ್ದು. ನಾನು ಆಸೆ ಅದು ನೋಡು.
ಆಯ್ತಮ್ಮ, ತಾತನ ಬಿಟ್ಟು ಮುಂದಕ್ಕೆ ಹೋಗಕ್ಕಾತೈತಾ? ತಾತನ ಮಾತಾಡೇ ಈ ಕೆಲಸ ಮಾಡೋದು. ಇಲ್ಲ ಅಂತಂದ್ರೆ ಇಲ್ಲಿನ ಜನದ ಬಗ್ಗೆ ಎಲ್ಲ ನಮ್ಗೇನು ಗೊತ್ತಾ? ಹಾಂ, ತಾತನ ಬರಲಿ, ಬೆಂಗ್ಳೂರಿಗೆ ಹೋಗೋರಂತೆ, ತಾತನ ಬರಲಿ, ಕೂತ್ಕೊಂಡು ಎಲ್ಲ ಮಾತಾಡಿ ಬಗೆಹರಿಸ್ಬಿಡೋಣ.
ಹಂಗಾದ್ರೆ ಇವಾಗ ನೀ ಎಲ್ಲ ದುಡ್ಡು ನೀನೇ ಕೊಡ್ತೀಯಾ? ಇಲ್ಲಮ್ಮ, ಮಲ್ಲೇಶಿನ ಎಲ್ಲ ದುಡ್ಡು ಕೊಡೋದು ಬೇಡ, ನಾವು ಕೊಡ್ತೀವಿ.
ಓ, ಏನ ಅಣ್ಣಯ್ಯ?
ಏನಯ್ಯ ತಮ್ಮಯ್ಯ? ಹೆಂಗೋ ಹುಷಾರಾಗಲ್ಲಪ್ಪ ತಮ್ಮಯ್ಯ, ನಂಗೆ ಅಷ್ಟೇ ಸಂತೋಷ. ನೀನ್ ಚೆನ್ನಾಗಿರ್ಬೇಕು ನೋಡು.
ಅಣ್ಣಯ್ಯ, ನೀನು ಚೆನ್ನಾಗಿರ್ಬೇಕು. ಹ್ಞೂ, ನಾನು ಕೊಯ್ದು ಕೊಯ್ದು ಕಳಿಸ್ತಾ ಇರ್ತೀನಿ, ನೀನು ಹೊಲ್ದಲ್ದು ದುಡ್ಡು ಮಾಡ್ಕೊಂಡಯ್ಯ.
ಹಂಗೆಲ್ಲ ನಾ ಮಾಡಿಬಿಟ್ಟಯ್ಯ ಮಾರಯ್ಯ. ಓ ಏನಪ್ಪ ಇದು, ಎರಡು ಕಣ್ಣು ಸಾಲದು ಹಿಂಗಿದ್ದೀರ ಅಣ್ಣ ತಮ್ಮನವ್ರು ಇಬ್ರು? ಹಾಂ,
ನಮ್ಮ ಅಣ್ಣಯ್ಯನಮ್ಮ, ನಮ್ಮ ಅಣ್ಣಯ್ಯನು.
ಆಗ್ಲಿನಪ್ಪ, ಆಗ್ಲಿ ಆಗ್ಲಿ, ಹಿಂಗೆ ನೂರು ಕಾಲ ಚೆನ್ನಾಗಿರಪ್ಪ. ಎಷ್ಟು ಕೊಡ್ತೀರಪ್ಪವ ನೀವು? ಎಷ್ಟು ಕೊಡ್ತೀರಮ್ಮ? ನಮ್ಮ ಅತ್ತೆ ನಾವು ಬಿಡ್ಸ್ಕೊಂಡ್ ಬರಲೇಬೇಕು. ತಾತನ ಕೈಗೆ ಸಿಕ್ಕದೆ ಓಡಾಡ್ತಾವನಲ್ಲ ತಮ್ಮ, ಹೇಗೆ ಏನು ಮಾಡೋದು? ಆ
ಆ ಅಪ್ಪನಿಲ್ಲ ಅಂತಂದ್ರೆ ನೀವೇನು ಮಾಡೋಕ್ಕಾಗಲ್ಲಪ್ಪ, ನಾನು ಇವಾಗ ಹೇಳ್ತಾ ಇದ್ದೀನಿ. ಆ ಅಪ್ಪನ ಇದ್ರೇನೆ ಎಲ್ಲ ಕೆಲಸ ಮುಂದಕ್ಕೆ ಹೋಗೋದು, ಇಲ್ಲ ಅಂದ್ರೆ ಆಗಲ್ಲ. ಇಲ್ಲ ಇರಮ್ಮ, ತಾತನ ಎಲ್ಲಿದ್ರು ಕ್ಯಾಚ್ ಹಾಕ್ಬಿಡ್ತೀರಿ, ಎತ್ಕೊಂಬಂದ್ಬಿಡ್ತೀರಿ ಇಬ್ರು ಸೇರ್ಕೊಂಡು.
ಏನೋ ಮಾಡ್ರಪ್ಪ. ಮಲೇಶಿ, ನೀ ಕಾಸು ಕೊಡೋದು ನನಗಿಷ್ಟ ಇಲ್ಲ ಮಲೇಶಿ.
ಅಯ್ಯೋ, ನಿನ್ನ ಇಷ್ಟ ಕಷ್ಟನ ಯಾರು ಕಟ್ಕೊಂಡವ್ರೆ ತಾಯಿ? ನಮ್ಮಮ್ಮ ಮಂಗಳಿ.
ಆ ಫೇಸ್ಬುಕ್ಕಾಗ ಗುರ್ತಾದಾಗ ಕಾಮೆಂಟ್ಗಳು ಸರಿಯಾಗಿ ಓದಕ್ಕೆ ಬರ್ತಾರಿಲ್ಲ ನನಕ. ಇವಾಗೂ ಬರಲ್ಲ ಅನ್ಕ. ಏನು I love you I love you ಅಂತ ಕಳಿಸ್ತಾ ಇದ್ದೆ, ಚಿನ್ನ ಬಂಗಾರ ಅಂತ ಕಳಿಸ್ತಾ ಇದ್ದೆ. ಆವಾಗ ನಿನ್ನ ಬುದ್ಧಿ ಇಷ್ಟ ಆಗಿಲ್ಲ, ಇವಾಗ ನೋಡ್ತಾ ಇದ್ದೀನಿ ನಿನ್ನ ಬುದ್ಧಿ. ಹ್ಞೂ, ನಿಂಗೋಸ್ಕರ ಆಗಲಿಲ್ಲ ನನಗೋಸ್ಕರನ ಬದಲಾದರೆ ಸರಿ, ಇಲ್ಲ ಅಂತಂದರೆ ನನ್ನ ಬುದ್ಧಿ ನಾನು ತೋರಿಸ್ಬೇಕಾಗ್ತೈತೆ.
ಯಾಕಪ್ಪ ಹಂಗೆಲ್ಲ ಮಾತಾಡ್ತೀಯ? ಸುಮ್ಮನೆ ಇರಪ್ಪ. ಹೆಂಡತಿ ಅಂತಂದ್ರೆ ಗೌರವ ಕೊಡಬೇಕು.
ಇವಳ್ಗ ಕೊಡ್ತೀನಿ ಕೊಡ್ತೀನಿ ಗೌರವ.
ನೋಡ್ ಮಲೇಶಿ, ಅವ್ರಿಷ್ಟ, ಅವ್ರು ಏನಾದರೂ ಮಾಡ್ಕೊಳ್ಳಿ. ನಿಮ್ಮ ಅಮ್ಮನ ಕರ್ಕೊಂಡು ಹನ್ನೆರಡು ನಾವು ಹೋಗೋಣ.
ಇಲ್ಲ ಇಲ್ಲ ಆಗಲ್ಲ, ನೀನು ಬೇಕಾದ್ರೆ ಹೋಗಿರುವ, ನಾನು ನಮ್ಮ ಅತ್ತೆನ ಕರ್ಕೊಂಬಂದು ಇಲ್ಲಿ ಬಿಟ್ಬಿಟ್ಟು ಆಯಮ್ಮನ್ಗೆ ಒಂದು ಸ್ವಲ್ಪ ಬುದ್ಧಿ ಹೇಳ್ಬಿಟ್ಟು ಊರಿಗೆ ಬರ್ತೀನಿ. ನೀನು ಹೋಗಿರು, ಬೇಕಾದ್ರೆ ಬಸ್ ಹತ್ಲಾ?
ಏನು ನಮ್ಮ ತಾತನ ಹತ್ರ ದುಡ್ಡಿಲ್ಲ ಅಂತ ಅನ್ಕೊಂಡಿದ್ದೀರಾ? ಹಾಂ, ನಮ್ಮ ತಾತನ ಹತ್ರ ದುಡ್ಡಿಲ್ಲ ಅಂತ ಅನ್ಕೊಂಡಿದ್ದೀರಾ? ದುಡ್ಡಿಲ್ಲ ಅಂತ ಅನ್ಕೊಂಡಿದ್ರೆ ನಿಮ್ಮಂಥ ಮೂರ್ಖರು ಇನ್ನೊಬ್ರಿಲ್ಲ. ನಮ್ಮ ಮನೆಗೆ ಎಷ್ಟೈತೆ ಅಂತ ನನಗೆ ಗೊತ್ತು.
ನಿಮ್ಮ ತಾತನ ಹತ್ರ ದುಡ್ಡಾಯ್ತೋ ಇಲ್ಲೋ ಅದರ ಅವಶ್ಯಕತೆ ನಮಗಿಲ್ಲ, ಆಯಿತಾ? ನಾವು ಹಳ್ಳಿನವರಾಗಿ ನಮ್ಮ ಕರ್ತವ್ಯ ನಾವು ಮಾಡಬೇಕು ಅಷ್ಟೇ. ತಾತನ ಕೊಡ್ತಾನೆ ಅಂತ ನಾವು ಕಾಯ್ಕೊಂಡಿರೋಕ್ಕಾಗಲ್ಲ. ಭಗವಂತನ ಅಷ್ಟೋ ಎಷ್ಟೋ ಕೊಟ್ಟವ್ ನಮ್ಕೂನು, ನಾವು ಕೈಲಾಸ ಸಹಾಯ ಮಾಡ್ತೀರಿ. ಏನಂತೀಯ ಅಣ್ಣಯ್ಯ?
ಸೂಪರ್ ತಮ್ಮಯ್ಯ. ಯಾಕೋ ನನಗೇನೋ ಇಷ್ಟ ಆಗ್ತಾ ಇಲ್ಲಪ್ಪ ನೀವು ಮಾಡ್ತಾರೋ ಕೆಲಸ.
ಅಯ್ಯೋ ಮಾರಾಯ್ತಿ, ನೀನು ಇಷ್ಟ ಕಷ್ಟನ ಯಾರು ಕೇಳಿದ್ರು? ನಿನಗಿಷ್ಟನಾ ನಿನ್ ಕಷ್ಟನಾ ಅಂತ ಯಾರಾದರೂ ಕೇಳಿದ್ರಾ? ಮಲೇಶೇ, ಅವಳು ಆಡ್ತಾ ಇರೋದು ನೋಡಮ್ಮ, ಹೆಂಗಾಡ್ತಾವಳೆ. ಎತ್ತು ತಾಯಿ ಅನ್ನೋದು ಏನನ್ನ ಕರುಣೆ ಐತೆ ನೋಡಮ್ಮ ಇವಳ್ಕ.
ಸ್ನೇಹ, ಯಾಕೆ ಹಿಂಗೆಲ್ಲ ಮಾಡ್ತಾ ಇದೀಯ ನೀನು? ಅಲ್ಲ, ನಿನ್ನ ಮದ್ವೆಗೆ ಎಷ್ಟು ದುಡ್ಡು ಖರ್ಚು ಮಾಡಿದ್ರು? ಹಾಂ, ಎಷ್ಟು ಲಕ್ಷ ಖರ್ಚು ಮಾಡಿದ್ರು? ಎಷ್ಟು ಒಡವೆ ಕೊಟ್ಟರು? ನಿಮ್ಮ ಯಜಮಾನ್ಗೆ ವರದಕ್ಷಿಣೆ ಏನು ಕೊಟ್ಟರು? ಹಾಂ, ನಾನು ಏನಿಲ್ಲ, ಹದಿನೈದು ಲಕ್ಷ ದುಡ್ಡು ಒಂದಷ್ಟು ಒಡವೆ ಎತ್ಕೊಂಡು ಹೋಗಿದ್ದಕ್ಕೆ ಅಮ್ಮನು ಆಗಲೂ ರಾತ್ರಿ ನಿದ್ದೆ ಮಾಡ್ದಿರಾ? ಹಾಂ, ನನ್ನ ದುಡ್ಡು ನನ್ನ ದುಡ್ಡು ನನ್ನ ದುಡ್ಡು ನನಗೆ ಬೇಕು ಅಂತ ಎಷ್ಟು ಗಲಾಟೆ ಮಾಡಿದ್ಲು. ಆ ದುಡ್ಡು ಈಸ್ಕೊಂಬರೋಕ್ಕೂ ನೆಮ್ಮದಿಯಾಗಿರಿಲ್ಲ. ಅಮ್ಮನೇ ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಇಟ್ಬಿಟ್ಲು ನಮಗೆ. ಯಾ ಅವಳಿಗೆ ಅಷ್ಟೆಲ್ಲ ಮಾಡಿದ್ರಲ್ಲಪ್ಪ, ಇವಳೇನೋ ಮದುವೆ ಆದ್ಲಲ್ಲ, ಇಕ್ಕಳ್ಳಿ ಬಿಡೋ ದುಡ್ಡು ಅನ್ನೋದೇನ ಅಂದ್ಲ. ನನ್ನ ದುಡ್ಡು ನನ್ನ ದುಡ್ಡು ಆಗಲೂ ರಾತ್ರಿ ಇದೇ ಒಂದು ನಾಟಕನೇ ಆಡ್ಬಿಟ್ಲು ಆ ದುಡ್ಡುಗೋಸ್ಕರ. ನೀನು ತಾನೇ ಇಷ್ಟಪಟ್ಟವ್ರನ್ನ ಮದುವೆ ಆಗಿದ್ದು? ತಾತ ನೋಡಿದ ಹುಡುಗನ ಮದುವೆ ಮಾಡಿದ್ರೆ ನಿಂಗೂ ಹಂಗೆ ಮಾಡ್ತಾ ಇದ್ರು ತಾನೇ? ಹಾಂ, ಆಗಿಲ್ಲ ನನ್ನ ಬರ ಏನು ಮಾಡಕತ್ತೈತೆ, ಅದಕ್ಕೆ ಬಿಟ್ಬಿಡ್ಬೇಕಲ್ಲ. ತಾತನೇ ಯಾವತ್ತಾದ್ರೂ ನೀನು ಒಡವೆ ಎತ್ಕೊಂಡು ಹೋಗಿದ್ಯಲ್ಲಮ್ಮ ಕೊಡಮ್ಮ ಅಂತ ಕೇಳ್ತಾ ತಾತನ? ಹಾಂ, ತಾತನೇ ಕೇಳ್ತಾನೆ? ತಾತನೇ ಯಾವತ್ತೂ ಕೇಳಲ್ಲ. ಮತ್ತೆ ಇನ್ಯಾಕೆ ಹಿಂಗೆ ಆರಾಡ್ತಾ ಇದೀಯ ನೀನು? ನಾನು ಹೇಳ್ತಾ ಇರೋದು ಅಮ್ಮ ನಿಂತ ಕೆಲಸ ಮಾಡ್ಲಲ್ಲ, ಮಕ್ಕಳು ಅನ್ನೋ ಪ್ರೀತಿ ಇಲ್ಲಲ್ಲ ಅಂತ ಹೇಳ್ತಾ ಇರೋದು. ನಿನಗೆ ನೋಡಿದ್ರೆ ಒಂದು ಹಂಗೆ, ನನಗೆ ನೋಡಿದ್ರೆ ಹಿಂಗೆ. ಅವಳಿಗೆ ಅಷ್ಟೆಲ್ಲ ಮಾಡಿದ್ರಲ್ಲಪ್ಪ, ಇವಳಿಗೇನು ಕೊಡಿಲ್ಲಲ್ಲಪ್ಪ, ಅವಳ ಹತ್ರ ಇರ್ಲಿ ಬಿಡು ಅನ್ನೋ ಇದೇ ಮಾಡಲಿಲ್ಲ ಅಮ್ಮನು. ದುಡ್ಡು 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 ಅಂತ ಸತ್ತು ಬಿಟ್ಲು. ನನ್ನ ಮಾನ ಮರ್ಯಾದೆ ಎಲ್ಲ ತೆಗೆದ್ಬಿಟ್ಲು. ಇಂಥ ಅಮ್ಮನ್ಗೆ ಇವಾಗ ಲಕ್ಷ ಲಕ್ಷ ಖರ್ಚು ಮಾಡೋಕ್ಕಾಗೈತಾ?
ಏಯ್ ಸ್ನೇಹ, ಆಗಿದ್ದಾಯ್ತು, ಏನು ಮಾಡಕತ್ತೈತೆ? ಸುಮ್ಮನೆ ಇರಬೇಕು.
ಏನ್ ಸುಮ್ಮನೆ ಇರೋದು? ನೀನೇ ನೋಡ್ದಲ್ಲ ನಮ್ಮ ಅಮ್ಮನ ಆ ಬ್ಯಾಗ್ ತರೋರ್ಗು ಎಷ್ಟೆಲ್ಲ ಮಾಡಿದ್ಲು ಅಂತ. ಆ ಬ್ಯಾಗಿಂದ ನಿನ್ ಪ್ರಾಣಕ್ಕೆ ಕುತ್ತಾಗಿತ್ತು. ಏನ್ ಹೆಚ್ಚು ಕಡಿಮೆ ಆಗಿದ್ದಿದ್ರೆ? ಅಲ್ಲ ಸ್ನೇಹ, ನೀನೇ ತಾನೇ ಲವ್ ಮ್ಯಾರೇಜ್ ಆಗಿದ್ದು. ಅರೇಂಜ್ ಮ್ಯಾರೇಜ್ ಆಗಿದ್ದಿದ್ರೆ ಎಲ್ಲ ಖರ್ಚು ಮಾಡ್ತಾ ಇದ್ರು ತಾನೇ? ಎಲ್ಲ ಗೊತ್ತಿದ್ದು ಯಾಕಮ್ಮ ಹಿಂಗೆ ಮಾತಾಡ್ತೀಯ ನೀನು? ಹಾಂ, ಎಲ್ಲ ತಿಳುವಳಿಕೆ ಐತೆ, ಆದ್ರೂ ಹಿಂಗೆಲ್ಲ ಮಾತಾಡ್ತೀಯಲ್ಲ ನೀನು? ಬಾಬಾ, ನಿಮ್ಗೇನು ಗೊತ್ತಾಗಲ್ಲ, ಸುಮ್ಮನೆ ರೀ. ನಮ್ಮ ಅಮ್ಮನ ಹತ್ರ ಇರೋ ಬುದ್ಧಿ ಸರಿ ಇಲ್ಲ. ಒಂದೆರಡು ದಿವಸ ಜೈಲಾಗೆ ಬಿದ್ದಿರ್ಲಿ, ನಮ್ಮ ಅಮ್ಮನ ದುರಂಕಾರ ಅಣಗ್ತೈತೆ. ಯಾವ್ದಾನ ಒಬ್ಬರನ್ನ ಲಾಯರ್ ನಿಕ್ರಿ, ಇಲ್ಲಾಂದ್ರೆ ಆ ಕಾರುಣ್ಯನ ಫ್ರೀಯಾಗಿ ಮಾಡ್ಕೊಡ್ತಾಳೆ ಬಿಡು. ನಾನು ಆ ಕಾರುಣ್ಯನ ಮರ್ತೆ ಹೋಗಿದ್ದೆ ನೋಡು. ಇಲ್ಲ, ನಮ್ಮ ಅಕ್ಕನಿಂದ ತಾನೇ ಜೈಲ್ಗೆ ಹೋಗಿರೋದು. ನಮ್ಮ ಅಕ್ಕನೇ ಬಿಡ್ಸ್ಕೊಂಬತ್ತಾಳೆ ಬಿಡಿ, ಯಾಕೆ ಸುಮ್ಮನೆ ಇಲ್ದಿದ್ ರಿಸ್ಕೆಲ್ಲನು.
ಏ ನಡಿ ಮಲ್ಲೇಶಿ, ನಾವು ಹೋಗೋಣ ನಡಿ.
ಹೇಯ್, ನಾನು ಹೇಳ್ದೆ ತಾನೇ ಬಸ್ ಹತ್ತಿಸ್ತೀನಿ ಹೋಗು ಅಂತ. ತಾತನ್ ಬರಲಿ, ತಾತನ ಹತ್ರ ಮಾತಾಡ್ಬಿಟ್ಟು ಆಮೇಲೆ ಇರಂಗಿದ್ರೆ ಇರು, ಇಲ್ಲ ಅಂದ್ರೆ ಹೋಗು.
ನಿಂಗೇನು ತಲೆಗಿಲೆ ಕೆಟ್ಟೈತಾ? ಇವ್ರೇನ ಒಂದು ರೂಪಾಯಿ ಕೊಟ್ಟವ್ರ ನಿಂಗೆ? ಹೋಗ್ಲಿ, ಒಂದ್ ಜೊತೆ ಬಟ್ಟೆ ಕೊಟ್ಟವ್ರಾ?
ನನಗೇನು ದಂಡಿಯಾಗೈತೆ, ಒಬ್ರ ಹತ್ರ ಹೋಗಿ ಕೈ ಚಾಚು ಅಂತ ಹಣೆ ಬರ ಇಲ್ಲ.
ಸ್ನೇಹ, ಮಿತಿ ಮೀರಿ ಮಾತಾಡ್ಬಾರ್ದಮ್ಮ ಹೆಣ್ಮಕ್ಳು. ಹ್ಞೂ, ಸುಮ್ಮನೆ ಇರಬೇಕಮ್ಮ. ಅವ್ರು ಗಂಡು ಮಕ್ಳು ಏನೋ ಮಾಡ್ಕೊಂತಾರೆ. ನಿಮ್ಮ ತಾತನು ಎಲ್ಲದಕ್ಕೂ ನಿಮ್ಮ ತಾತನು ಅವನೇ ಏನೋ ಮಾಡ್ತಾನೆ, ನೀವು ಸುಮ್ಮನೆ ಇರಬೇಕಮ್ಮ, ಮಾತಾಡಬಾರ್ದು. ಗಂಡು ಹುಡುಗರು ಅವರೆಲ್ಲ ಅವ್ರೇನೋ ಒಂದು ವ್ಯವಸ್ಥೆ ಮಾಡ್ತಾರೆ. ಯಾಕ ಸುಮ್ಮನೆ ಅವ್ರ ಮನ್ಸು ಹಾಳು ಮಾಡ್ತೀಯ ನೀನು? ಎತ್ತ ತಾಯಿ ಏನೇ ತಪ್ಪು ಮಾಡಿದ್ರು ತಾಯಿ ತಾಯಿನೇ ಅಲ್ಲ. ಇಂಥ ಕಷ್ಟ ಕಾಲದಾಗ ನೀನು ಹಿಂಗೆಲ್ಲ ಮಾತಾಡೋದು ತಪ್ಪಮ್ಮ, ಮಾತಾಡಬಾರ್ದಮ್ಮ. ನನಗೆ ತಿಳಿದಿರೋ ಮಟ್ಟಿಗೆ ನೀನು ಮಾತಾಡ್ತಾ ಇರೋದು ತಪ್ಪು. ನೀವು ಸುಮ್ಮನೆ ಇರಬೇಕು.
ಏಯ್, ನಾನು ಒಳ್ಳೆಯವ್ರಿಗೆ ಒಳ್ಳೆಯವನು, ಕೆಟ್ಟವ್ರಿಗೆ ಕೆಟ್ಟವನು. ನಮ್ಮ ಅಮ್ಮನ್ನ ಏನಾದರೂ ಸುಮ್ಮನೆ ಇರು, ನಿಂತ್ಕೋ ಕುಂತ್ಕೋ ಅಂದಿದ್ದಿ ಅಂದರೆ ಕತ್ತೆಗರ್ಸ್ಬಿಡ್ತೀನಿ. ಎಷ್ಟ್ರಾಗಿರ್ಬೇಕು ಅಷ್ಟ್ರಾಗಿರ್ಬೇಕು. ಬಾಯಿ ಮುಚ್ಕೊಂಡು ಏನು ನಮ್ಮಮ್ಮನ್ನ ಸುಮ್ಮನೆ ಇರು ಅಂತ ಹೇಳ್ತಾ ಇದೀಯಾ? ಹಾಂ,
ಸುಮ್ಮನೆ ಇರಪ್ಪ, ಏನೋ ಅಷ್ಟು ಮಾತ್ರನು ಮಾತಾಡ್ಬಾರ್ದಾ? ಅಯ್ಯೋ, ಒಳ್ಳೆ ಹುಡುಗನು ನೀನು.
ಹುಷಾರು, ನಮ್ಮ ಅಮ್ಮನ ಕಾಲಾಗಿ ತೋರಿಸಿ ತಲೆ ಮೇಲೆ ಇಟ್ಕೊಂಡು ಮಾರಬೇಕು. ಇಲ್ಲ ಅಂತಂದ್ರೆ ನಾನು ಬಲೆ ಕಿರಾತಕ್ಕೆ ನನ್ನ ಮಗನು ಬೆಂಡೆತ್ತು ಬಿಡ್ತೀನಿ.
ಏನಾದರೂ ಮಾಡ್ಕೊಂಡು ಹಾಳಾಗೋಗ್ರಿ.
ಅಣ್ಣ, ನೀನು ಅವಳ ಮಾತಕ್ಕೇನು ತಲೆ ಕೆಡ್ಸ್ಕೊಂಬೇಡ. ಅದಕ್ಕೆ ಅವಳ ಮಾತಿಗೆ ತಲೆ ಕೆಡ್ಸ್ಕೊಂಬೇಡ. ಅವಳಿನ ಚಿಕ್ಕೋಳವಳು, ಅವಳಿಗೇನು ಗೊತ್ತಾಗಲ್ಲ. ತಾತನ್ ಬರಲಿ, ನಾವು ಕೂತ್ಕೊಂಡು ಮಾತಾಡೋಣ.
ಸರಿ ಮಲ್ಲೇಶಿ.
ನಡಿಯೋಣ, ಹೊರಗಡೆ ಹೋಗ್ಬಿಟ್ಟು ಬರೋಣ.
ಏ ಬಾಪ, నాకు ತಲೆ ನೋಡ್ತೈತೆ, ಹಂಗೆ ಒಂದು ಸುತ್ತಾಡ್ಕೊಂಬರೋಣ. ಮುಂದುವರಿಯುವುದು.